ಕಾರು ಸ್ಫೋಟದ ಹಿಂದೆ ಇರೋರಿಗೆ ಕಾದಿದೆ ಗ್ರಹಚಾರ. ನಾಳೆ ಸಂಜೆ ಕೇಂದ್ರ ಸರ್ಕಾರದ ಮಹತ್ವದ ಮೀಟಿಂಗ್. ನಾಳೆ ಸಂಜೆ 5:30ಕ್ಕೆ ಭದ್ರತಾ ಕ್ಯಾಬಿನೆಟ್ ಸಮಿತಿ ಸಭೆ ಇದೆ. ಸಭೆಯ ಬಳಿಕ ಉಗ್ರರ ಹೆಡೆಮುರಿ ಕಟ್ಟುವುದಕ್ಕೆ ಕ್ರಮವನ್ನ ಕೈಗೊಳ್ಳಲಾಗುತ್ತೆ. ಕಾರು ಸ್ಫೋಟದ ಹಿಂದೆ ಯಾರಿದ್ದಾರೆ, ಯಾವ ಸಂಘಟನೆ ಇದೆ, ಅವರಿಗೆ ಮುಂದೆ ಇದೇ ಗ್ರಹಚಾರ. ನಾಳೆ ಸಂಜೆ ಕೇಂದ್ರ ಸರ್ಕಾರದ ಒಂದು ಮಹತ್ವದ ಮೀಟಿಂಗ್ ಇದೆ. ನಾಳೆ ಸಂಜೆ 5:30ಕ್ಕೆ ಭದ್ರತಾ ಕ್ಯಾಬಿನೆಟ್ ಸಮಿತಿ ಸಭೆ ಇದೆ. ಈ ಸಭೆಯಲ್ಲಿ ಈ ಥರದ ಕೃತ್ಯಗಳಿಗೆ ಎಸಗುವವರು, ಈ ಥರದ ಕೃತ್ಯಗಳಲ್ಲಿ ಭಾಗಿಯಾಗುವವರು, ಈ ಥರದ ಕೃತ್ಯಗಳನ್ನು ಮಾಡಬೇಕು ಅಂತ ಹೊಂಚು ಹಾಕಿ ಕೂತವರು, ಇಂಥವರ ವಿರುದ್ಧ ಕ್ರಮವನ್ನು ಕೈಗೊಳ್ಳೋದಕ್ಕೆ ಏನ್ ನಿರ್ಧಾರವನ್ನು ಕೈಗೊಳ್ತಾರೆ, ಆ ನಿರ್ಧಾರ ಕಠಿಣವಾಗಂತೂ ಖಂಡಿತವಾಗಿರತ್ತೆ ಅನ್ನೋ ನಂಬಿಕೆ. ಸಭೆಯ ಬಳಿಕ ಉಗ್ರರ ಹೆಡಮುರಿಯನ್ನ ಕಟ್ಟುವುದಕ್ಕೆ ಹೇಗೆ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಈಗಾಗಲೇ ಆಪರೇಷನ್ ಸಿಂಧೂರ ಆ ಸಂದರ್ಭದಲ್ಲಿ ಏನೆಲ್ಲ ಆಗಿತ್ತು ಗೊತ್ತಿರೋ ವಿಚಾರ. ಆಗ್ಲೇ ಭಾರತ ಒಂದು ಎಚ್ಚರಿಕೆಯನ್ನ ನೀಡಿತ್ತು. ಕೇವಲ ಪಾಕಿಸ್ತಾನಕ್ಕೆ ಮಾತ್ರ ಅಲ್ಲ, ಎಲ್ಲರಿಗೂ ಎಚ್ಚರಿಕೆಯನ್ನ ನೀಡಲಾಗಿತ್ತು. ನಮ್ಮ ತಂಟೆಗೆ ಸುಮ್ಮನೆ ಬಂದ್ರೆ ಹೆಂಗೆ ಉತ್ತರವನ್ನು ಕೊಡಬೇಕು ಅನ್ನೋದು. ಸೊ ಇದೀಗ ಮತ್ತೊಮ್ಮೆ ಈ ಒಂದು ವಿಚಾರ ಏನಿದೆ ಇದು ಚರ್ಚೆಗೆ ಬರ್ತಾ ಇರೋದು. ನಾಳೆ ಈ 5:30ಕ್ಕೆ ಭದ್ರತಾ ಕ್ಯಾಬಿನೆಟ್ ಮೀಟಿಂಗ್ ಇದೆಯಲ್ಲ, ಅಲ್ಲಿ ಏನ್ ನಿರ್ಧರಿಸ್ತಾರೆ, ಏನ್ ತೀರ್ಮಾನ ಕೈಗೊಳ್ತಾರೆ ನೋಡ್ಬೇಕಿದೆ.